ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Revambika vlogsಗೆ ಸ್ವಾಗತ. ನೋಡಿ, ನಾನು ಈ ದಿನ ತೋರಿಸ್ತಾ ಇರೋದು ಒಂದು ಕಷಾಯ ಅಂತಲೂ ಹೇಳ್ಬೋದು, ಜ್ಯೂಸ್ ಅಂತಲೂ ಹೇಳ್ಬೋದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡೋಣ. ನಾನು ಒಂದಿಡೀ ಕರಿಬೇವಿನ ಸೊಪ್ಪು ತಗೊಂಡಿದ್ದೀನಿ. ನೋಡಿ, ಕರಿಬೇವಿನ ಸೊಪ್ಪು ಮತ್ತು ಒಂದಿಡೀ ಆಗೋಷ್ಟು ನುಗ್ಗೆ ಸೊಪ್ಪು ತಗೊಂಡಿದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿರ್ತೀರಾ ಅನಿಸುತ್ತೆ, ನುಗ್ಗೆ ಸೊಪ್ಪು ಗೊತ್ತಿರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ. ಮತ್ತು ಒಂದಿಡೀ ಆಗುವಷ್ಟು ನಾನು ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಬೇವಿನ ಸೊಪ್ಪು ಈ ಯುಗಾದಿ ಹಬ್ಬದಲ್ಲಿ ಎಲ್ಲ ಉಪಯೋಗಿಸ್ತಾರೆ. ಬಾಗಿಲಿಗೆ ಕಟ್ಟೆಗೆ ಬೇವಿನ ಹೂವು ಎಲ್ಲ ತುಂಬ ಒಳ್ಳೆಯದು. ಈ ಮೂರು ಸೊಪ್ಪುಗಳನ್ನು ತೊಳೆದ್ಬಿಟ್ಟು ನೋಡಿ ಚೆನ್ನಾಗಿ ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಕರಿಬೇವಿನ ಸೊಪ್ಪು ನಾನು ಇದು ಫಸ್ಟೇ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ನೆರಳಲ್ಲೇ ಒಣಗಿಸ್ಬೇಕು, ಬಿಸಿಲಿಗೆ ಹಾಕ್ಬಾರ್ದು. ಪೂರ್ತಿ ಒಣಗಿದ್ಮೇಲೆ ಈ ಥರ ಗರಿ ಗರಿಯಾಗಿರುತ್ತೆ. ಇದು ನುಗ್ಗೆ ಸೊಪ್ಪು, ಇದನ್ನು ನಾನು ತೊಳೆದು ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಫುಲ್ಲು ಒಣಗಿದೆ. ನೆರಳಲ್ಲೇ ಒಣಗಿಸ್ಬೇಕು, ಬಿಸಿಲಿಗಿಡಬಾರ್ದು. ಇದು ಬೇವಿನ ಸೊಪ್ಪು, ಬೇವಿನ ಸೊಪ್ಪನ್ನ ಒಣಗಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್, ಮಾಡಿ ನೋಡಿ. ಮತ್ತು ಒಂದು ಇಡೀ ಆಗೋಷ್ಟು ಮೆಂತ್ಯ ತಗೊಂಡಿದ್ದೀನಿ. ಇದು ನಮ್ಮ ಬಾಡಿಗೆ ತುಂಬ ಒಳ್ಳೆಯದು, ತಂಪು ತುಂಬ. ಇದರಲ್ಲಿರೋ ಕಹಿ ಪದಾರ್ಥ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೆಂತ್ಯನ ಸ್ವಲ್ಪ ಹುರ್ಕೊಂಡಿದ್ದೀನಿ. ಈಗ ಇವೆಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಎಲ್ಲ ಬೇರೆ ಬೇರೆಯೇ ಪುಡಿ ಮಾಡ್ಕೊಳ್ಳಿ. ನೋಡಿ, ಕರಿಬೇವಿನ ಸೊಪ್ಪಿದು ನಾನು ಪುಡಿ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪನೇ ಆಗುತ್ತೆ ಪುಡಿ ಆದಮೇಲೆ, ಒಣಗಿರುತ್ತಲ್ವ. ನೋಡಿ, ನುಣ್ಣಗಾಗಿದೆ. ಈ ಥರ ನುಣ್ಣಗೆ ಮೂರನ್ನು ಪುಡಿ ಮಾಡ್ಕೊಂಬಿಡಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ.
ಈ ಪುಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. BP sugar ಇರುತ್ತಲ್ವ, ಅದು ಫುಲ್ ನಾರ್ಮಲ್ಲಿಗೆ ಬರುತ್ತೆ. ಜಾಸ್ತಿ ಇರುತ್ತೆ BP, sugar ಜಾಸ್ತಿ ಇರುತ್ತೆ ಅವರೆಲ್ಲ ಇದನ್ನು ದಿನ ಬೆಳಗ್ಗೆ ಹೊತ್ತು ಒಂದು ಅರ್ಧ ಸ್ಪೂನ್, ಜಾಸ್ತಿ ಕುಡಿಬಾರ್ದು, ಒಂದು ಅರ್ಧ ಸ್ಪೂನ್ನ ನೀರಿಗೆ ಹಾಕ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಶುಗರ್ ಎಷ್ಟೇ ಜಾಸ್ತಿ ಇದ್ದರೂ ಇದು ಮಾಡ್ತಾ ಬಂದರೆ ನಾರ್ಮಲ್ಲಿಗೆ ಬರುತ್ತೆ. ನೀವು ಬೇಕಿದ್ದರೆ ಒಂದು ಸಲ ಇದನ್ನು ಪರೀಕ್ಷೆ ಮಾಡಿಸಿ ನೋಡಿ. ಇದನ್ನು ತಗೊಂಡ್ಬಿಟ್ಟು ಒಂದು ತಿಂಗಳು ಆಮೇಲೆ ಶುಗರ್ ಟೆಸ್ಟು, BP test ಮಾಡಿಸಿ, ಅದು ಪೂರ್ತಿ ನಾರ್ಮಲ್ಲಿಗೆ ಬಂದಿರುತ್ತೆ. ತುಂಬ ಒಳ್ಳೆಯದು. ನೋಡಿ, ಎಲ್ಲದನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಎಲ್ಲವನ್ನೂ ಒಂದೇ ಸಮ ಪ್ರಮಾಣದಲ್ಲಿ ಒಂದು ಬಾಕ್ಸ್ಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಎಲ್ಲ ನೋಡಿ ಸೊಪ್ಪುಗಳಿದು ಎಲ್ಲವೂ ಒಂದೇ ಸಮ ಇರಲಿ, ಒಂದು ಜಾಸ್ತಿ ಒಂದು ಕಡಿಮೆ ಇರೋದೇನು ಬೇಡ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಒಂದು ಬಾಕ್ಸ್ಗೆ ಸ್ಟೋರ್ ಮಾಡಿ ಮಡಿಕೊಂಡ್ರೆ ಒಂದು ಅರ್ಧ ಸ್ಪೂನ್ ಅಷ್ಟೇ ದಿನ ಖಾಲಿ ಹೊಟ್ಟೆಗೆ ಬೆಳಗ್ಗೆ ಹೊತ್ತು ಕುಡಿತಾ ಬಂದರೆ ಇದು ತುಂಬ ಒಳ್ಳೆಯದು.
ಒಂದು ಲೋಟ ಪೂರ್ತಿ ಹಾಕು.
ಮಾಡಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಶುಗರು BPಯಿಂದ ನರಳ್ತಾ ಇರ್ತಾರಲ್ವ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.